ಹಾಯ್ ಸ್ನೇಹಿತರೆ, ನಾನು ಹ್ಯಾಟ್ರಿಕ್ ಸೂರ್ಯ ಮಾತಾಡ್ತಿದ್ದೀನಿ. ನೋಡಿ, ಕಲಾಕ್ಷೇತ್ರದ ಒಳಗಡೆ ಇವ್ರು ಫ್ರೇಮ್ ಇಲ್ಲ, ಅದು ರೆಡಿ ಮಾಡಬೇಕು, ಇದು ರೆಡಿ ಮಾಡಬೇಕು ಅಂತ ಹೇಳ್ತಾರೆ ಹುಡುಗರು. ನೋಡಿ, ಇಲ್ಲೆಲ್ಲಷ್ಟು ಫ್ರೇಮ್ ರೆಡಿ ಇಟ್ಕೊಂಡಿದ್ದಾರೆ ಸ್ಟಾಕು. ಇದೇ ಫ್ರೇಮಿಗೆ ಬರೇ ನಾವೇನು ಬ್ಯಾನರ್ ಕೊಡ್ತೀವೋ ಆ ಬ್ಯಾನರ್ನ ಬರೀ ಪಿನ್ ಮಾಡಿ ತಗಲಾಕೋದು ಅಷ್ಟೇ ಕೆಲಸ ಇವ್ರದ್ದು. ಇವ್ರೇನು ಹೊಸ್ದಾಗಿ ಫ್ರೇಮ್ ಮಾಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ ಇಲ್ಲಿ, ಓಕೆನಾ? ನೋಡಿ, ಇಲ್ಲಿ ಎಲ್ಲ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಸೈಜು. ಅಂದರೆ ದುಡ್ಡು ಜಾಸ್ತಿ ಯಾರು ಕೊಡ್ತಾರೆ ಅವ್ರಿಗೆ ಅವರು ಆ ಥರ ಮಾಡಿ ಕೊಡ್ತಾರೆ. ಕಮ್ಮಿ ದುಡ್ಡು ಕೊಡೋರಿಗೆ ನೀವೇ ಹಾಕ್ಕೋಬೇಕು ಅವು ಇವು ಅಂತ ಎಲ್ಲ ಹೇಳ್ತಾರೆ, ಓಕೆನಾ? ಇಲ್ಲಿ ನೋಡಿ, ಇವೆಲ್ಲ ಫ್ರೇಮ್ಗಳೇ. ಈ ಕಡೆನೂ ಚಿಕ್ಕ ಚಿಕ್ಕವೆ. ಇದೆಲ್ಲ ಏನು ಕಾಣಿಸ್ತಾ ಇದೆ ಶ್ಯಾಡೋ, ಅವೆಲ್ಲನೂ ಅದು ಕೂಡ ಫ್ರೇಮ್ಗಳು. ನೋಡಿ, ಇಲ್ಲಿ ಏನೇನು ಬೇಕು ಸೆಟ್ ಪ್ರಾಪರ್ಟೀಸ್ ಎಲ್ಲ ಇದೆ. ಅಂದರೆ ಇವರು ದುಡ್ಡು ಯಾರು ಜಾಸ್ತಿ ಕೊಡ್ತಾರೆ ಅವ್ರುಗಳಿಗೆ ಮಾತ್ರ ಇದು. ನೋಡಿ, ಫ್ರೇಮ್ಗಳು ಕಾಣಿಸ್ತಾ ಇದೆಯಾ? ನೋಡಿ, ಎಷ್ಟೊಂದು ಫ್ರೇಮ್ ಇದೆ ನೋಡಿ. ಇವ್ರು ಕೇಳಿದ್ರೆ ನಮ್ಮ ಫ್ರೇಮ್ ಇಲ್ಲ, ಅದು ಇದು ಅಂತ ಕಥೆಗಳು ಹೇಳ್ತಾರೆ. ದುಡ್ಡು ಕೊಡೋರಿಗೆ ಬರೀ ಬ್ಯಾನರಿಗೆ ಏನಿಲ್ಲ, ಬರೀ ಒಂದು 15-20 ಪಿನ್ ಹೊಡಿಬೇಕಷ್ಟೇ. ಪಿನ್ ಹೊಡಿಯೋದಕ್ಕೆ ಬರೀ 2000 3000 ರೂಪಾಯಿ ದುಡ್ಡು ಕೇಳ್ತಾರೆ ಇವರು. ಪಿನ್ ಹೊಡೆದು ಬ್ಯಾನರ್ ಬರೀ ಹಾಕೋದಕ್ಕೆ. ಫ್ರೇಮ್ ನೋಡಿ, ಈ ಥರ ಎಲ್ಲ ಸ್ಟಾಕ್ ಇರುತ್ತೆ ಇಲ್ಲಿ. ಕಲಾಕ್ಷೇತ್ರದಲ್ಲಿ ನಡೆಯೋ ಅಂಥ ಇಲ್ಲಿಗಲ್ ವ್ಯವಹಾರಗಳು, ಓಕೆನಾ ಸ್ನೇಹಿತರೆ? ಯಾಕಂದ್ರೆ ನಾನು ಯಾವತ್ತೂ ಪ್ರೂಫ್ ಇಟ್ಕೊಂಡು ಮಾತಾಡ್ತೀನಿ, ವಿತೌಟ್ ಪ್ರೂಫ್ ನಾನು ಮಾತಾಡಲ್ಲ. ನೋಡಿ, ಎಷ್ಟಿದೆ ಫ್ರೇಮ್ಗಳು ನೋಡಿ, ಕಾಣಿಸ್ತಾ ಇದೆಯಾ ಎಷ್ಟೊಂದು ಫ್ರೇಮ್ ಇದೆ ಅಂತ ನೋಡಿ. ನೋಡಿ, ಇವೆಲ್ಲ ಕಾರ್ಯಕ್ರಮ ಇಡುವ ನೋಡಿ, ಹಿಂಗೆಲ್ಲ ಇಡ್ಬೋದು ಎಂಟ್ರೆನ್ಸಲ್ಲಿ. ಇವ್ರು ಇಡಲ್ಲ, ಕೆಲವೊಬ್ರಿಗೆ ದುಡ್ಡು ಕೊಟ್ಟರೆ ಮಾತ್ರ ಮಾಡ್ತಾರೆ. ನೋಡಿ, ಎಷ್ಟು ಫ್ರೇಮ್ ಇದೆ ನೋಡಿ.